ಏನ್ ಕರ್ಮ ಮಾಡಿದ್ವು ನಾವು ನಮ್ಮ ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು.
ಈಗ ಅಣ್ಣ ದಾಸವಾಳದ ಗಿಡದ 10 ಎಕರೆಗೆ ದಾಸವಾಳದ ಗಿಡ ಹಾಕಿ ಅದನ್ನ ಗಿರಾಕಿ
ತಲೆಗೆ ಒಂದು ಬಲಗಡೆಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, 10 ಎಕರೆಗೆ ಹಾಕಿದೀನಿ. ಅದು ಗುಲ್ಕನ್ಗೆ ಹೋಗ್
ನಿನ್ 10 ಎಕರೆ ಹಾಕಿದ್ರೆ 10 ಎಕರೆ ಬೆಂಕಿಗೆ ನಾನು ಬಲಗಡೆ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋನ್ ಇಡೋದು, ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಆ ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ, ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ ನೀನು ನಮಗ್ ಟೈಮ್ ಕೊಡ್ಬೇಕಣ್ಣ
ಯಾಕೆ ಯಾಕಡೆಗೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗ್ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೆ ಊಟ ಮಾಡ್ಬೇಕು. ನಾನು ಆಲೆ 4 ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡ್ಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಯ್ತಣ್ಣ ನಮ್ಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಮ್, ವಿಧಾನಸೌಧದ ಅಲ್ಲೇ 4 ಗಂಟೆ. ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ ಹೋಗ್ಬೇಕು.
ಏನ್ ಸ್ವಾಮಿ, ಹಾ ಹಂಗಾರೆ ಕರ್ಕೊಂಬನ್ನಿ.
ಅಲೋ.
ಕರ್ಕೊಂಬಂದ್ಬಿಟ್ಟು
ಹ್ಮ್.
ಊಟ ಮಾಡಿಸಿ ಮನಸ್ಸಿ ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಅಣ್ಣ ನಿಮ್ಮ ಮಕ್ಳು ಸ್ಕೂಲಿಂದ ಬಂದ್ರ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಮ್.
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ಹೊಡ್ಸಂಗ್ ಕಾಣ್ತಾರೆ ಇವ್ರು.
ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನ್ ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್.
ಏನ್ ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ಬು ಬಾಯ್ಸ್ ಕೊಡ್ಬೇಕು.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾಂಗ್ರೆಸ್ ಗಿಡದನ
ಯಾರು ನೀನು ಬಿಟ್ಟಲ್ಲ ಮಗ, ಗಬ್ಬು ವಾಸನೆ ಬಿಡ್ತೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನ್ಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರ್ ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ.
ಹಲೋ
ಸ್ವಾಮಿ, ಒಂದ್ ರೋಟ್ ಒಂದ ಮಾಡಕ್ ಬಿಡ್ತೀರ ನನ್ ಟೈಮು.
ಅಲ್ಲ, ಒಂದ್ ನಿಮಿಷ, ಈಗ ಯಾರು ವಾಸನೆ ಬಂದಿದ್ ಏನ್ ಕೇಳು.
ಇದ್ಯಾವ್ದೋ ನಾಯೇನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರು ಕೇಳ್ದಲ್ಲ ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಆಯ್ತು, ಒಂದ್ ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಯಾರಿಗೆ ಕೇಳಿದೆ ಹೇಳು. ಹೇಳು, ಅದಕ್ಕೆ ಹೇಳು ಯಾರು.
ಯಾ ಕಡೆ ಕೇಳ್ಸೋ ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದ್ದೋಳು ಎದ್ದೇನ ಬೇಕಾಯ್ತೆ ಹೇಳು. ಅಣ್ಣ.
ಓ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸೂಳ ಮಕ್ಳು ಇವ್ರು.
ಹಲೋ.
ನಮ್ಗೂ ತಿಕ್ಲಿರುತ್ತೆ ಸರ್.
ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ,
ಯಾರು?
ನರಸಿಂಹಣ್ಣ.
ಅಯ್ಯ, ಅವನ ಅಮ್ಮ ನರಸಿಂಹರಾಜ ನಾನು ಶಾಟ ಸುಮ್ಮನೆ ಇಕ್ರಿ ಫೋನ್ ಒಂದ ಮಾಡಕ್ ಹೋಗ್ಬೇಕು ನಾನು.
ಇದು ನಿನ್ ನೀನು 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 ನೀನ್ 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 ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತೈತೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಮತ್ತೆ ತಿಕ್ಕ್ರಿ ಒಂದ ಮಾಡ್ಬೇಕು ನಾನು.
ನೀವು ಒಂದ.
ಹಲೋ.
ಹಲೋ ಕಂದ,
ನಿಮ್ಮ ಹಲೋ.
ಏನ್ ಮಾಡ್ತಿದೀಪ ಕಂದ? ಪೂಜೆ ಮಾಡ್ತಾ ಇದ್ದೀನೋ,
ಹಾ, ಏನ್ ಮರಿ?
ಪೂಜೆ ಮಾಡ್ತಾ ಇದೀನೋ ಕಂದ.
ಸುಮ್ಮನೆ ಉಣ್ತಾ ಇದ್ದೀನಿ. ಪೂಜೆ ದೇವಸ್ಥಾನ.
ಹ್ಮ್.
ಅದು ಹೇಳಿ ಸ್ವಾಮಿ.
ಏನ್ ಹೇಳಣ, ರಾಗಿ ಇಲ್ಲ, ಅಕ್ಕಿ ಇಲ್ಲ, ಇದು
ತಗಲ್ಕೊಂಡ್ರು ಪುಲ್ಲಿ ತಗಲ್ಕೊಂಡ್ರಿ ಅವಳು ಅಲೆ. ಹಾ, ಈಗ 2 ದಿನದಿಂದ ಹೆಂಗೋಯ್ತು ನನ್ನ.